I request you to unveil the book cover, ma'am. ಪುಸ್ತಕವನ್ನು ಬಿಡುಗಡೆಗೊಳಿಸಬೇಕಾಗಿ ಕೇಳ್ಕೊಳ್ತಾ. ಧನ್ಯವಾದಗಳು ಮ್ಯಾಮ್. ಇದೀಗ ಅನಾವರಣಗೊಳಿಸಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ಇದೀಗ ವೇದಿಕೆಯನ್ನ ನಿಮಗೆ ಬಿಟ್ಕೊಳ್ತಾ ಇದ್ದೀನಿ.
ಒಂದು ಪ್ರತಿಯನ್ನ ಬಾಳಾಸಾಹೇಬ್ ಲೋಕಾಪುರ. ರೇಣುಕಾಗೆ ಮೊದಲಿಗೆ ಅಭಿನಂದನೆಗಳು. ಅಭಿನಂದನೆಗಳನ್ನ ಸಕಾರಣವಾಗಿ ನಾನು ಸಲ್ಲಿಸ್ತೀನಿ ರೇಣುಕಾಗೆ. ಯಾಕೆ ಅಂತಂದ್ರೆ, ಮೊದಲನೇದು ತುಂಬ ಒಳ್ಳೆಯ ಒಂದು ಶೀರ್ಷಿಕೆಯನ್ನ ಆರಿಸ್ಕೊಂಡಿರೋದಕ್ಕಾಗಿ, Chigurodedaberu. ನಾವು ಚಿಗುರಿನ ಬಗ್ಗೆ ಬಹಳ ಮಾತಾಡ್ತೀವಿ ಹೆಣ್ಮಕ್ಳ ವಿಷಯ ಮಾತಾಡುವಾಗ, ಬೇರಿನ ವಿಷಯ ಒಂದು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಹೆಣ್ಮಕ್ಳು ಬೇರೂರೋದು ಸಾಮಾನ್ಯವಾಗಿ ಅದು ಇಷ್ಟವಿಲ್ಲದ ಸಂಗತಿ. ಹೆಣ್ಮಕ್ಳ ಬಗೆಗೆ ಬರೆಯೋದು, ಮಾತಾಡೋದು ಮತ್ತು ಹೆಣ್ಮಕ್ಳ ಬರವಣಿಗೆಯನ್ನ ಚರ್ಚೆ ಮಾಡೋದು ಎಲ್ಲವೂ ಕೂಡ ಇವತ್ತು ನನಗನ್ಸೋದು ಬಾಳಾಸಾಹೇಬ್ ಲೋಕಾಪುರ ಅವರಿದ್ದಾರೆ as a writer, as a publisher, Sameer ಇದ್ದಾರೆ, ಅವರಿಬ್ಬರಿಗೂ ನಾನು ಇದನ್ನ ಹೇಳ್ಬೇಕು. ಏನಂದ್ರೆ ಅದು ಒಂದು ಪೊಲಿಟಿಕಲಿ ಕರೆಕ್ಟ್ ಆಟಿಟ್ಯೂಡ್ ಯಾಕೆ ಆಗ್ಬಿಡುತ್ತೆ ಅಂತ. ಅದು ಪೊಲಿಟಿಕಲಿ ಕರೆಕ್ಟ್ ಆಟಿಟ್ಯೂಡ್ ಯಾಕೆ ಅಂತಂದ್ರೆ, ಹೌದಲ್ಲ, ವೇದಿಕೆನಲ್ಲಿ ಒಬ್ರು ಹೆಣ್ಮಕ್ಳು ಇರಬೇಕು, ಒಂದು ಸೆಮಿನಾರ್ 4 ಜನ ಇರಬೇಕು, ಅದೇ ಥರ ಇದನ್ನು ಸಾಮಾನ್ಯವಾಗಿ ಚರ್ಚೆ ಮಾಡ್ತಾರೆ. ಹಾಗೆ ಚರ್ಚೆ ಮಾಡುವ ಹೊತ್ತಿನಲ್ಲಿ ಇಡೀ ಕನ್ನಡ ಮಹಿಳಾ ಪರಂಪರೆ ಏನಿದೆ, ಆ ಮಹಿಳಾ ಪರಂಪರೆಯ ಬಗ್ಗೆ ಒಂದು ನ್ಯಾಯ ಸಂದಿದೆ ನನಗೆ ಅನೇಕ ಸಲ ಅನ್ಸೋದಿಲ್ಲ. ಯಾಕೆ ಅಂತಂದ್ರೆ ಹೆಣ್ಣನ್ನ ಓದೋದಕ್ಕೆ ಹೆಣ್ಣಿನ ಭಾಷೆ ಗೊತ್ತಿರ್ಬೇಕು ನನಗೆ. ತುಂಬ ಸಲ ಹೆಣ್ಣಿನ ಕೃತಿಗಳಿಗೆ ಆಗುವ ಅನ್ಯಾಯ ಎಲ್ಲಿರುತ್ತೆ ಅಂತಂದ್ರೆ, ಹೆಣ್ಣಿನ ಭಾಷೆಯನ್ನ, ಹೆಣ್ಣಿನ ಅನುಭವ ಲೋಕವನ್ನ ಗಂಡಿನ ಅನುಭವ ಮತ್ತು ಗಂಡಿನ ಭಾಷೆಯ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಬಟ್ ಇತ್ತೀಚಿನ 2-3 ದಶಕಗಳಲ್ಲಿ ಹೆಣ್ಣಿನ ಭಾಷೆಯನ್ನ ಗ್ರಹಿಸುವ ಮತ್ತು ಹೆಣ್ಣಿನ ಸಂವೇದನೆಯನ್ನು ಒಳಗೊಳ್ಳುವ ಒಂದು ಪ್ರಕ್ರಿಯೆ ಶುರುವಾಗಿದೆ. ಆ ಕಾರಣಕ್ಕೆ ಅದೊಂದು ಬಹಳ ಸ್ವಾಗತಾರ್ಹವಾದ ಬೆಳವಣಿಗೆ ಅಂತ ನಾವು ಹೇಳ್ಬೋದು. RenukaKodaguntiಯವರ ಈ Chigurodedaberu ಯಾಕೆ ನನಗೆ ಮುಖ್ಯ ಅಂತ ಅನ್ನಿಸ್ತಿದೆ ಅಂತಂದ್ರೆ, ಒಂದು ಹೆಣ್ಣೇ ಈ ಕೃತಿಗಳಲ್ಲಿ ವಿರಾಜಮಾನಳಾಗಿದ್ದಾಳೆ, ಅದು ಸಹಜ. ಆದರೆ ಹೆಣ್ಣು ಯಾವ ರೀತಿಯಲ್ಲಿ ವಿರಾಜಮಾನಳಾಗಿದ್ದಾಳೆ ಅನ್ನೋದು ಮೊದಲನೆಯ ಕುತೂಹಲಕರವಾದ ಪ್ರಶ್ನೆ. ಇದು ನನಗೆ ಓದ್ತಾ ಇರುವಾಗ ಬಂದಿದ್ದು. ಎರಡನೇದ್ದು, ಬಹಳ ಭಿನ್ನವಾದ ಒಂದು ಸ್ಟ್ರಾಟಜಿಯನ್ನ, ಒಂದು ತಂತ್ರವನ್ನ ಇವರು ಇಡೀ ಸಂಕಲನವನ್ನ ಪ್ರಕಟಿಸುವಾಗಲೇ ಅದನ್ನ ರೂಪಿಸ್ಕೊಂಡಿದ್ದಾರೆ. ಅದೇನಂದ್ರೆ, ಗ್ರಾಮೀಣ ಮತ್ತು ನಗರ ಆ ಎರಡೂ ಪ್ರದೇಶಗಳಲ್ಲಿರುವ ಹೆಣ್ಮಕ್ಳನ್ನ ಇವರು ಪರಸ್ಪರ ಜಕ್ಸ್ಟಪೋಸ್ ಮಾಡಿದ್ದಾರೆ, ಏನೋ ಪರಸ್ಪರ ಮುಖಾಮುಖಿ ಆಗಿಸಿದ್ದಾರಲ್ಲ. That makes this book very interesting. ಯಾಕೆ ಅಂತಂದ್ರೆ ನಾವು ಮತ್ತೆ ಮತ್ತೆ ಅನ್ಕೊಳ್ತಿರ್ತೀವಿ, ಬೆಳಿಗ್ಗೆ ನಾವು ಮಾತು ಇವಾಗ ಯಾವುದೋ ಒಂದು ಗೋಷ್ಠಿನಲ್ಲಿ ಬರ್ತಾ ಇತ್ತು, ಅಕಾಡೆಮಿಕ್ ವಲಯದಲ್ಲಿ ನಾವು ಹೆಣ್ಮಕ್ಳನ್ನ ಸ್ತ್ರೀವಾದವನ್ನು ಚರ್ಚೆ ಮಾಡೋದು ಮತ್ತು ಅಕಾಡೆಮಿಕ್ ಅಲ್ಲದ, ಅಂದ್ರೆ ಅದು ಹೋರಾಟಗಳಲ್ಲಿರ್ಬೋದು, ಬರವಣಿಗೆನಲ್ಲಿ, ಸೃಜನಶೀಲ ಬರವಣಿಗೆನಲ್ಲಿ ತೊಡಗಿಸ್ಕೊಂಡಿರೋದಿರ್ಬೋದು, ಅಲ್ಲಿ ಆ ಎರಡರ ನಡುವೆ ಒಂದು ಗ್ಯಾಪ್ ಇದೆ, ಒಂದು ಕಂದರ ಇದೆ ಅನ್ನುವ ಮಾತು ಬರ್ತಾ ಇತ್ತು. ಆದ್ರೆ ಇವತ್ತಿನ ಅಗತ್ಯ ಏನು ಅಂತಂದ್ರೆ, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು, ಗಂಡು ಮತ್ತು ಹೆಣ್ಣು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಇವತ್ತು ಆ ಕ್ಯಾನನೈಸೇಷನ್, ಆ ವರ್ಗೀಕರಣ ಇಲ್ಲ. ಅಂದ್ರೆ ಇವರು ಅಕಾಡೆಮಿಕ್ ಸ್ತ್ರೀವಾದಿಗಳು, ಇವರು ಚಳುವಳಿಗಳಲ್ಲಿ ಇರುವಂತಹ ಹೆಣ್ಣಿನ ಪರವಾದ ಹೋರಾಟಗಾರರು, ಇವರು ಸೃಜನಶೀಲ ಬರವಣಿಗೆನಲ್ಲಿ ತೊಡಗಿಸ್ಕೊಂಡಿರುವಂಥವ್ರು. ಇವ್ರು ಮೂರನ್ನು ನಾವು ಒಡೆಯೋದು ಮಾತ್ರ ಅಲ್ಲ, ಆ ಮೂರನ್ನು ನಾವು ಶ್ರೇಣೀಕರಣ ಬೇರೆ ಮಾಡ್ತೀವಿ. ಆ ಶ್ರೇಣೀಕರಣದಲ್ಲಿ ಈ ಕತೆ ಕಾದಂಬರಿ ಬರೆಯೋರು ಮೊದಲಲ್ಲಿ ಇರ್ತಾರೆ, ಆಮೇಲೆ ಚಳುವಳಿಗಾರರು ಇರ್ತಾರೆ, ಆಮೇಲೆ ಕೊನೆಯಲ್ಲಿ ಈ ಅಕಾಡೆಮಿಕ್ ಸ್ತ್ರೀವಾದಿಗಳು ಬರ್ತಾರೆ ಅಂತ ತಿಳ್ಕೊಂಡಿರೋದಿದೆಯಲ್ಲ, ಅದೊಂದು ಅಟರ್ ನಾನ್ಸೆನ್ಸ್. ಯಾಕೆ ಅಂತ ಹೇಳ್ತೀನಿ ನಾನಂದ್ರೆ, ಇವತ್ತು ಒಂದು ಹೆಣ್ಣಿನ ಹೋರಾಟ, ಹೆಣ್ಣಿನ ಸಂಕಥನ ಬಹಳ ಘನವಾಗಿ ಬೆಳಿಬೇಕು, ಬೇರೂರ್ಬೇಕು ಅಂತಂದ್ರೆ ಈ ಮೂರು ಅಖಂಡವಾಗಿ ಸೇರ್ಬೇಕಾದ, ಈ ಮೂರು ಅಖಂಡವಾಗಿ ಒಗ್ಗೂಡ್ಬೇಕಾದ ಒಂದು ಅಗತ್ಯ ಇದೆ ಅಂತ ನನ್ಗೆ ಅನ್ಸುತ್ತೆ. ಇವತ್ತು ಒಬ್ಬ ಲೇಖಕಿ ಬರ್ದಿರೋದನ್ನ ಒಬ್ಬ ಅಕಾಡೆಮಿಕ್ ಸ್ತ್ರೀವಾದಿ ಚರ್ಚೆ ಮಾಡೋದು ಮತ್ತು ಇದನ್ನ ಇನ್ಯಾರೋ ಒಂದು ಬೇರೆ ರೀತಿಯಲ್ಲಿ ಚಳುವಳಿನಲ್ಲಿ ತಗೊಳ್ಳೋದಿದೆಯಲ್ಲ. ಈಗ ಬೆಳಗ್ಗೆ ಭಾನು ಮುಷ್ತಾಕ್ ಹೇಳ್ತಾ ಇದ್ರಲ್ಲ, ಅವರ ಎದೆಯ ಹಣತೆಯನ್ನ ಒಂದು ನಾಟಕ ಮಾಡಿದ್ದಾರೆ ಅಂತ. ಆ ನಾಟಕ ಮುಂದುವರಿತಾ ಮುಂದುವರಿತಾ ಏನಾಗುತ್ತೆ, ಒಂದು ಬೀದಿ ನಾಟಕನೂ ಆಗ್ಬೋದಲ್ವಾ? ಕುವೆಂಪು ತೀರ್ಕೊಂಡ ಹೊತ್ತಿನಲ್ಲಿ ಕುವೆಂಪು ಅವರ ಕೊನೆಯ ದರ್ಶನವನ್ನ ಪಡ್ಕೊಳ್ಳೋಕೆ ಬಂದಂಥ ನೂರಾರು ಜನ ಪೌರ ಕಾರ್ಮಿಕರಿದ್ರಂತೆ. ಶ್ರೀರಾಮ್ ಹೋಗಿದ್ದೇನೆ, ನೀವೆಲ್ಲ ಎದಕ್ ಬಂದಿದ್ದೀರಿ, ಯಾರು ತೀರ್ಕೊಂಡಿದ್ದಾರೆ, ಯಾರು ನೋಡಕ್ ಬಂದಿದ್ದೀರಾ ಅಂತ ಗೊತ್ತಿದ್ಯಾ ಅಂತಂದಾಗ ಯಾರೋ ಒಬ್ಳು ಹೆಣ್ಮಗಳು ಅಸ್ಪಷ್ಟವಾಗಿ, ಅವಳಿಗೇನು ತುಂಬಾ ಚೆನ್ನಾಗಿ ಮಾತಾಡಕ್ ಬರಲ್ಲ, ಅವಳು ನಾವು ಜಲ್ಗಾರ ಜಲ್ಗಾರ ಅಂತ ಅವಳು ಹೇಳ್ತಾಳೆ. ನೋಡಿ, ಜಲಗಾರ ನಾಟಕ ಯಾವ ಕುವೆಂಪು ಅವ್ರು ಬರ್ದಿರುವ ಅದೊಂದು ಶಿಷ್ಟ ಭಾಷೆಯ ನಾಟಕ. ಈಗೆಲ್ಲ ನಾವು ಮಾತಾಡ್ತೀವೋ ಅದೆಲ್ಲದರ ಆಚೆಗೆ ಅದೊಂದು ಬೀದಿ ನಾಟಕ ಆಗಿ ನೂರಾರು ಜನ ಪೌರ ಕಾರ್ಮಿಕರನ್ನ ತಲುಪಿದ್ದಿದೆಯಲ್ಲ.
ಆ ವ್ಯಕ್ತಿತ್ವಕ್ಕೆ ನಾವೊಂದು ಗೌರವ ಸಲ್ಲಿಸ್ಬೇಕು ಅಂತ ಅವ್ರಿಗೆ ಅನ್ಸುತ್ತಲ್ಲ, ಅದ್ರ ಅರ್ಥ ಏನು ಅಂದ್ರೆ ಆ ವಿಚಾರ ಅನ್ನೋದು ಯಾವ ಮೂಲೆಯಿಂದ ಬೇಕಾದ್ರೂ ಬಂದಿರ್ಲಿ, ನಾವು ಅದಕ್ಕೆ ಸ್ಪಂದಿಸ್ಬೇಕು ಅನ್ನೋದು. ಮತ್ತು ಮಹಿಳೆಯರ ಮಟ್ಟಿಗಂತೂ ಇದು ತುಂಬಾ ನಿಜ ಅಂತ ನನ್ಗೆ ಯಾಕೆ ಅನ್ಸುತ್ತೆ ಅಂತಂದ್ರೆ, ಇವತ್ತು ನಾವೆಲ್ಲ ಕ್ಷೇತ್ರದ ಎಲ್ಲ ವರ್ಗದ ಎಲ್ಲ ಬಗೆಯ ಆಲೋಚನೆಗಳ ಹೆಣ್ಮಕ್ಳು ಒಗ್ಗೂಡದೆ ಹೋದ್ರೆ ಮಹಿಳಾ ಸಂಘಟನವನ್ನ ನಮ್ಗೆ ಬಲಪಡಿಸೋಕ್ಕಾಗತ್ತೆ ಅಂತ ನನ್ಗೆ ಅನ್ಸೋದಿಲ್ಲ. ಈ ದೃಷ್ಟಿಯಿಂದ Renuka, she is a part of a publication, ಅವರೊಂದು ಪಬ್ಲಿಕೇಶನ್ನಿನ ಒಂದು ಭಾಗ ಆಗಿದ್ದಾರೆ ಮತ್ತು ಒಬ್ಬ ಲೇಖಕಿಯಾಗಿ ಮತ್ತು ಬದುಕಿನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರುವಂಥ ರೇಣುಕಾ ಅವರು ಬರೆದಿರುವ ಈ ಕಥೆಗಳಿಗೆ ಒಂದು ವಿಲಕ್ಷಣವಾದ ಅಧಿಕೃತತೆ ಇದೆ ಅಂತ ನನ್ಗನ್ಸುತ್ತೆ. ಆ ವಿಲಕ್ಷಣವಾದ ಅಧಿಕೃತತೆ ಎಲ್ಲಿಂದ ಬಂದಿದೆ ಅಂತಂದ್ರೆ, ತುಂಬಾ ಸಲ ಇವತ್ತು ನಮ್ಗೆ ಬರವಣಿಗೆ ಅನ್ನೋದು ಸುಲಭ, ಸಸಾರ ಅದು. ಅಂದ್ರೆ ಸ್ಪೆಷಲಿ ನಾವು ಹೆಣ್ಮಕ್ಳಾಗಿದ್ದೀವಿ ಅಥವಾ ನಾವೊಂದು ದಮನಿತ ವರ್ಗದಿಂದ ಬಂದಿದ್ದೀವಿ ಅಂತ ಅಂದ ಕೂಡಲೇ ನಾವು ಬರ್ದಿದ್ದೆಲ್ಲ ಅಧಿಕೃತ ಆಗ್ಬೇಕು ಅನ್ನುವ ಒಂದು ಸಣ್ಣ ಮಿತ್ ಹೇಗೋ ಏನೋ ರೂಪುಗೊಂಡ್ಬಿಟ್ಟಿದೆ. ಬಟ್ ಅಂಥ ಮಿತ್ಗಳನ್ನೆಲ್ಲ ದಾಟ್ಕೊಂಡು ರೇಣುಕಾ ಬರೀತಿದ್ದಾರೆ ಅಂತ ನನ್ಗನ್ಸುತ್ತೆ. She is damn serious about her writing. ಅವ್ರಿಗೆ ಇದನ್ನ ನಾನು ಸುಮ್ಮನೆ ಬರೆದ್ಬಿಡ್ಬೇಕು ಹಾಗಿಲ್ಲ, ಬರೆಯೋದ್ರಲ್ಲಿ ಒಂದು ಉತ್ಕಟತೆಯನ್ನ ರೇಣುಕಾ ಉಳಿಸ್ಕೊಂಡಿದ್ದಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಯ್ತು ಈ ಕೃತಿನಲ್ಲಿ. ನಗರದ ಮತ್ತು ಹಳ್ಳಿಯ ಎರಡೂ ಕ್ಷೇತ್ರಗಳಲ್ಲಿ, ಎರಡೂ ವಲಯಗಳಲ್ಲಿ ಹೆಣ್ಮಕ್ಳು ಎದುರಿಸ್ತಾ ಇರುವ ಸವಾಲುಗಳು ಯಾವುದು? ಈ ಇಡೀ ಕೃತಿಯ ಹುಡುಕಾಟ ಏನು ಅಂತಂದ್ರೆ, ಹಳ್ಳಿಯ ಹೆಣ್ಮಕ್ಳ ಸವಾಲ್ ಬೇರೆ, ನಗರದ ಹೆಣ್ಮಕ್ಳ ಸವಾಲ್ ಬೇರೆ ಅಂತ ಇದೆಯಾ ಅನ್ನೋದು ಇವರ ಮೂಲಭೂತವಾದ ಹುಡುಕಾಟ ಈ ಕೃತಿನಲ್ಲಿ ಅಂತ ನನ್ಗನ್ಸುತ್ತೆ. ಆದ್ರೆ ಎರಡೂ ವಲಯದ ಕಥೆಗಳನ್ನ ಓದಿದ್ದಾದ್ಮೇಲೆ ನಮ್ಗೆ ಸ್ಪಷ್ಟ ಆಗೋದು ಏನು ಅಂತಂದ್ರೆ, ಹಾಗೇನಿಲ್ಲ, ಕೆಲವು ಮೂಲಭೂತವಾದ ಸವಾಲುಗಳು ಹೆಣ್ಮಕ್ಳಿಗೆ ನಗರದಲ್ಲಿದ್ರೂ ಇರುವಂಥದ್ದೇ, ಹಳ್ಳಿನಲ್ಲಿದ್ರೂ ಇರುವಂಥದ್ದೇ. ಅದರ ಸ್ವರೂಪದಲ್ಲಿ ಒಂಚೂರು ಬದಲಾವಣೆ ಆಗಿರ್ಬೋದು, ಅದರ ಕಾರ್ಯತಂತ್ರದಲ್ಲಿ ಒಂಚೂರು ಬದಲಾವಣೆಗಳಿರ್ಬೋದು. ಆದ್ರೆ ಹೆಣ್ಣು ಹೆಣ್ಣೇ ಅನ್ನೋದನ್ನ ಈ ಲೋಕ ಪ್ರತಿ ಗಳಿಗೆನೂ ಅವಳಿಗೆ ಜ್ಞಾಪಿಸೋದಕ್ಕೆ ಪ್ರಯತ್ನ ಪಡ್ತಿರುತ್ತೆ ಅನ್ನೋದನ್ನ ರೇಣುಕಾ ಅವರ ಈ ಕತೆಗಳು ಕಾಣಿಸ್ಕೊಳ್ತಾ ಹೋಗ್ತವೆ. ಆದ್ರೆ ಈ ಕೃತಿಗಳ ಮಹತ್ವ ಇರೋದು ಎಲ್ಲಿ, ಈ ಕತೆಗಳ ಮಹತ್ವ ಇರೋದು ಎಲ್ಲಿ ಅಂತಂದ್ರೆ, ಇವರಿಗೆ ಸವಾಲುಗಳು ಯಾವುದು ಅನ್ನೋದು ಗೊತ್ತಾಗತ್ತೆ. ಸವಾಲುಗಳನ್ನ ದಾಟಬೇಕಾದ ಹೊತ್ತಿನಲ್ಲಿ ನಾನು ಲೋಕದ ನೆರವನ್ನು ಪಡ್ಕೋಬೇಕು, ನನ್ನ ನೆರವನ್ನು ಪಡ್ಕೋಬೇಕು. ಇವರ ಕತೆಗಳ ನಾಯಕಿಯರು ಕಂಡುಕೊಳ್ಳುವ ಉತ್ತರ ಏನು ಅಂತಂದ್ರೆ, ಲೋಕದಿಂದ ತುಂಬಾ ದೊಡ್ಡ ನೆರವನ್ನ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಅದು ಸಿಗಲ್ಲ, ಲೋಕ ಕೊಡೋದು ಇಲ್ಲ, ಕೊಟ್ಟರು ಅದು ತೋರಿಕೆಯದ್ದಾಗಿರುತ್ತೆ. ಅದರಿಂದ ಸೆಲ್ಫ್ ಹೆಲ್ಪ್ ಅಂತ ನಾವು ಕರಿತೀವಲ್ಲ, ಸ್ವಸಹಾಯ ಪದ್ಧತಿ ಅಂತ, ನಮಗೆ ನಾವೇ ಸಹಾಯ ಮಾಡ್ಕೊಳ್ಳದೆ ನಮಗೆ ಉಳಿದಿರುವ ಮೊದಲ ಮತ್ತು ಕೊನೆಯ ದಾರಿ ಅನ್ನೋದನ್ನ ಈ ಕತೆಗಳು ಮತ್ತೆ ಕಂಡುಕೊಳ್ತಾ ಹೋಗ್ತವೆ ಅಂತ ಅನ್ಸುತ್ತೆ. ಇದಕ್ಕೆ ಬೆನ್ನುಡಿಯನ್ನ ಬರೆದಿರುವ ಕೇಶವ ಮಳಗಿ ತುಂಬಾ ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಭಾಷೆ, ಕಾಲ ಮತ್ತು ದೇಶ ಯಾವುದೇ ಆದರೂ ಹೆಣ್ಣಿನ ಬಾಳಾಟದಲ್ಲಿ ಹುಟ್ಟುವ ಹೆಣ್ಣಿನ ಬಾಳಾಟದಲ್ಲಿ ಹುಟ್ಟುವ ಸಂಕಟ, ಸತ್ವ ಪರೀಕ್ಷೆ, ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳುವಾಗುವಾಗ ಎದುರಾಗುವ ಸಂದಿಗ್ಧತೆಗಳ ಬಗೆ ಮಾತ್ರ ಒಂದೇ. ಆ ಸಂದಿಗ್ಧತೆ ಪಟ್ಟಣದ ಹೆಣ್ಮಕ್ಳಿಗೂ ಇದೆ, ಹಳ್ಳಿಯ ಹೆಣ್ಮಗಳಿಗೂ ಇದೆ. ಆ ಸಂದಿಗ್ಧತೆ ಯಾವುದು ಅಂದ್ರೆ ಲೋಕದ ಸಂದಿಗ್ಧತೆ ಅಲ್ಲ, ಅದು ನನ್ನದೇ ಸಂದಿಗ್ಧತೆ. ಈ ಬೇಲಿಯನ್ನ ಹಾಕಿದ್ದಾರೆ ನನ್ನ ಎದುರಿಗೆ, ಆ ಬೇಲಿಯನ್ನ ನಾನು ದಾಟ್ಲಾ ಬೇಡವಾ, ದಾಟ್ಲಾ ಬೇಡವಾ, ದಾಟ್ಬೇಕು ನನ್ನ ಆತ್ಮ ಹೇಳುತ್ತೆ, ಆದ್ರೆ ನನ್ನ ವಿವೇಕ ಹೇಳುತ್ತೆ ದಾಟಿದ ಗಳಿಗೆಯಲ್ಲಿ ನೀನು ಲೋಕದ ವಿರೋಧವನ್ನು ಎದುರಿಸ್ಬೇಕಾಗತ್ತೆ, ಬಿ ಕೇರ್ಫುಲ್. ಆ ಲೋಕದ ವಿರೋಧವನ್ನ ಎದುರಿಸ್ಬೇಕಾದ ಹೊತ್ತಿನಲ್ಲಿ ಒಂದು ಮಾನಸಿಕವಾದ ತಯಾರಿ ಬೇಕಲ್ವಾ? ಆ ತಯಾರಿಯನ್ನ ಇಲ್ಲಿನ ನಾಯಕಿಯರು ಕಟ್ಕೊಳ್ತಾರೆ. ನನಗೆ ಬಹಳ ಖುಷಿಯಾಗಿದ್ದೇನು ಅಂದ್ರೆ, ಆ ಮನೋವಿನ್ಯಾಸವನ್ನ ಕಟ್ಕೊಳ್ಳೋದಕ್ಕೆ ಒಬ್ಬ ಅನಕ್ಷರಸ್ಥಳಾದ, ಯಾವುದೇ ಬಗೆಯ ಆರ್ಥಿಕವಾದ ಸಾಮಾಜಿಕವಾದ ಬಲಾಢ್ಯತೆಗಳಿಲ್ಲದ, ಬೆಂಬಲಗಳಿಲ್ಲದ ಹಳ್ಳಿಯ ಹೆಣ್ಮಗಳು ಆ ವಿನ್ಯಾಸವನ್ನು ಕಟ್ಕೋತಾಳೆ, ನಗರದ ಹೆಣ್ಮಕ್ಳು ಕೂಡ ಆ ವಿನ್ಯಾಸವನ್ನು ಕಟ್ಕೊಳ್ತಾರೆ. ಅಂದ್ರೆ ನಾವು ಶತಮಾನದಿಂದ ಹೇಳ್ಕೊಂಡು ಬರ್ತಾ ಇರುವ ಸಂಗತಿ ಏನು ಅಂತಂದ್ರೆ, ಸ್ತ್ರೀವಾದ ಅನ್ನೋದು, ಹೆಣ್ಣಿಗೆ ಬೇಕಾಗಿರುವ ಅರಿವು ಅನ್ನೋದು ನೀವು ಹೊರಗಡೆಯಿಂದ ಕೊಡ್ಬೇಕಾಗಿರುವಂಥದ್ದಲ್ಲ, ಅದು ಅನಾವರಣಗೊಳ್ಬೇಕಾಗಿರುವಂಥದ್ದು. ಎಲ್ಲ ಹೆಣ್ಮಕ್ಳಲ್ಲೂ ಇರುತ್ತೆ. ಇದು ನನ್ನ ಮೇಲೆ ಆಗ್ತಾ ಇರುವ ದಬ್ಬಾಳಿಕೆ, ಇದು ಕ್ರೌರ್ಯದಿಂದ ಲೋಕ ನನ್ನನ್ನು ನಡೆಸ್ಕೊಳ್ತಿರುವ ರೀತಿ, ಇದೆಲ್ಲ ನಮಗೆ ಗೊತ್ತಾಗ್ತಾ ಇರುತ್ತೆ. ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ, ಅಭಿವ್ಯಕ್ತಿಸೋದಕ್ಕೆ ನಮಗೊಂದು ದಾರಿ ಬೇಕು ಅಂತ ನಾವು ಹುಡುಕ್ತಾ ಇರ್ತೀವಿ. ಆ ದಾರಿಯನ್ನ ನಾವೇ ಕಂಡ್ಕೋಬೇಕು ಮತ್ತು ಲೋಕ ಅದಕ್ಕೊಂದು ಬೆಂಬಲ ಕೊಡಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಇಷ್ಟು ವಿವರಗಳನ್ನು ಕೊಟ್ಟಿದ್ದಾದ್ಮೇಲೆ ರೇಣುಕಾ ಜೊತೆನಲ್ಲಿ ಕೆಲವು ಮಾತುಗಳನ್ನು ಆಡಬಹುದು ಅಂತ ನಾನು ಅನ್ಕೊಳ್ತೀನಿ. ಈವನ್ ವಸುಂಧರಾ ಭೂಪತಿಯವರು ನಮ್ಮ ಜೊತೆನಲ್ಲಿ ಪಾಲ್ಗೊಳ್ಬಹುದು ಅಂತ ನಾನು ಅನ್ಕೊಳ್ತೀನಿ. ರೇಣುಕಾ, ಈ ಕತೆಗಳನ್ನ ಹೀಗೆ ನಗರದ ಮತ್ತು ಹಳ್ಳಿಯ ಕತೆಗಳಾಗಿ ಒಡೆದು ಇದರಲ್ಲಿ ಎರಡು ಭಾಗಗಳಾಗಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮತ್ತು ಇವತ್ತಿನ ದಿನ ಈ ಒಂದು ಪುಸ್ತಕದ ಅನಾವರಣ ಮಾಡೋದಕ್ಕೆ ಅವಕಾಶ ನೀಡಿದಂತಹ ಬುಕ್ ಬ್ರಹ್ಮದವರಿಗೆ ಧನ್ಯವಾದಗಳು. ಹಾಗೆ ಮೇಡಮ್ ಅವ್ರಿಗೂ ಮತ್ತು ವಸುಂಧರಾ ಭೂಪತಿ ಮೇಡಮ್ ಅವ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಮೇಡಮ್ ಕೇಳಿದಂತಹ ಪ್ರಶ್ನೆಗೆ ನಾನು ಒಂದಿಷ್ಟು ನನ್ನ ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಎರಡನೇ ಕಥಾ ಸಂಕಲನ. ನನ್ನ ಮೊದಲನೇ ಕಥಾ ಸಂಕಲನ ಏನಿದೆ ಅಲ್ಲ, ಅದು ನಿಲುಗನ್ನಡಿ. ಅದರಲ್ಲಿ ಸುಮಾರು 12 ಕತೆಗಳಿವೆ. ಅಲ್ಲಿ ಸಂಪೂರ್ಣವಾಗಿ ಹಳ್ಳಿಯ ಒಂದು ಕತೆಗಳೇ ಇದ್ದಾವೆ ಅಲ್ಲಿ. ಮತ್ತು ಅಲ್ಲಿಯ 12 ಕತೆಗಳು ಮಸ್ಕಿ ಭಾಷೆಯಲ್ಲಿ ಬಂದಿವೆ. ಅಲ್ಲಿ ಗ್ರಾಂಥಿಕ ಭಾಷೆಯನ್ನ ಬಳಸಿಲ್ಲ.
ಆ ಭಾಷೆಯನ್ನ ಬಳಸೋದಕ್ಕೂ ಕೂಡ ಕಾರಣ ಹೇಗಾಯ್ತು ಅಥವಾ ಅದು ಯಾಕೆ ಬಂತು ಅಂದ್ರೆ, ಇಲ್ಲಿಗೆ 20 ವರ್ಷದ ಹಿಂದೆ ಅಂದ್ರೆ 2005ರಲ್ಲಿ ನಾನು ಜನಪದ ಹಾಡುಗಳನ್ನ ಸಂಗ್ರಹನ ಮಾಡಿದೆ. ಅದೇ ನನ್ನ ಮೊದಲನೇ ಜನಪದ ಕ್ಷೇತ್ರ ಕಾರ್ಯ ಆಯ್ತು ಮತ್ತು ಅದೇ ನನ್ನ ಮೊದಲನೇ ಪುಸ್ತಕವಾಗಿ ಕೂಡ ಬಂತು. ಸುಮಾರು 100-200ಕ್ಕೂ ಹೆಚ್ಚು ಹಾಡುಗಳನ್ನ ನಾನು ಸಂಗ್ರಹಿಸ್ತಾ ಅವುಗಳನ್ನ ಬರಿತಾ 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 ಆ ಭಾಷೆ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿ ಒಂದು ರೀತಿ ಈಗಲೂ 20 ವರ್ಷ ಆದ್ರೂ ಈಗಲೂ ಕೂಡ ಅದು ಯಥಾವತ್ತಾಗಿ ಅಚ್ಚೊತ್ತಿದಂತೆ ಇದೆ. ಸೊ ಹಾಗಾಗಿ ಮೊದಮೊದಲು ನಾನು ಕತೆಗಳನ್ನ ಬರೆದಾಗ ನಾನು ಕೂಡ ಪಾತ್ರಗಳ ಸಂಭಾಷಣೆಯಲ್ಲಿ ಈ ಮಸ್ಕಿ ಭಾಷೆಯನ್ನ ಬಳಸಿದ್ದೆ, ನಿರೂಪಣೆಯಲ್ಲಿ ಗ್ರಾಂಥಿಕ ಭಾಷೆಯನ್ನೇ ಬಳಸಿದ್ದೆ. ಬಟ್ ಆಮೇಲೆ ನನಗೆ ಒಂದ್ಸಾರಿ ನನಗೆ ಗೊತ್ತಿಲ್ಲದ ಹಾಗೆ ಒಂದು ಕಥೆಯನ್ನ ಸಂಪೂರ್ಣವಾಗಿ ನಾನು ಮಸ್ಕಿ ಭಾಷೆಯಲ್ಲಿ ಬಳಸಿದೆ, ಅದು ಇಷ್ಟ ಆಯ್ತು. ಸೊ ಹಾಗಾಗಿ ಸಂಪೂರ್ಣವಾಗಿ ಅಲ್ಲಿಯ ಕತೆಗಳನ್ನೇ ಬರೆದೆ ನಾನು. ಇದು ಮೊದಲನೇ ಕಥಾ ಸಂಕಲನ. ಇನ್ನು ಎರಡನೇ ಕಥಾ ಸಂಕಲನದಲ್ಲಿ ಈ ರೀತಿ ಯಾಕೆ ತರಬೇಕಾಯ್ತು ಅಂದ್ರೆ, ಈ ಕಡೆ ಹಳ್ಳಿದು ಇದೆ, ಹಳ್ಳಿಯ ಒಂದು ಮಹಿಳೆಯರ ಒಂದು ಜೀವನದ್ದು, ಈ ಕಡೆ ನಗರ ಪ್ರದೇಶದ್ದು ಇದೆ. ಯಾಕೆಂದ್ರೆ ನಾನು ಬಾಲ್ಯದಲ್ಲಿ ಹಳ್ಳಿಯ ಜೀವನದ ಸ್ಥಿತಿಗತಿ, ಅಲ್ಲಿಯ ಹೋರಾಟ, ಸಂಘರ್ಷ ಅದೆಲ್ಲವನ್ನೂ ಕಂಡಿದ್ದೇನೆ. ಅದು ಇನ್ನೂ ಇದೆ, ಸಾಕಷ್ಟು ವಿಷಯಗಳು, ಕತೆಗಳು ನನ್ನೊಳಗಡೆ ಇನ್ನೂ ಇದಾವೆ, ಅವನ್ನೂ ಬಿಡಕ್ಕಾಗ್ತಾ ಇಲ್ಲ. ಅದೇ ರೀತಿ ನಾನು ಈಗಾಗಲೇ 10 ವರ್ಷಕ್ಕೂ ಹೆಚ್ಚು ಆಗಿ ನಾನು ಬೆಂಗಳೂರಿನಲ್ಲಿ ವಾಸವಾಗಿರೋದ್ರಿಂದ ಇಲ್ಲಿಯ ಜೀವನವನ್ನು, ನಗರ ಪ್ರದೇಶದ ಜೀವನವನ್ನು ಕೂಡ ನಾನು ಕಂಡಿದ್ದೀನಿ. ಹಾಗಾಗಿ ಇಲ್ಲಿಯ ಕೆಲವು ವಿಷಯಗಳು, ವಸ್ತುಗಳು ಅಥವಾ ಅಂಶಗಳು ನನಗೆ ಕಾಡಿದ್ವು. ಸೊ ಹಾಗಾಗಿ ಇಲ್ಲಿಯೂ ಕೂಡ ಸಂದರ್ಭಾನುಸಾರವಾಗಿ ಕತೆಗಳು ಹುಟ್ಕೊಂಡ್ವು. ಈ ನಗರ ಪ್ರದೇಶದ ಒಂದು ವಿಷಯವನ್ನಿಟ್ಕೊಂಡು ನಾನು ಆ ಭಾಷೆಯಲ್ಲಿ ಬರೆಯೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಈ ನಗರ ಪ್ರದೇಶದ ಒಂದಷ್ಟು ಕತೆಗಳನ್ನ ಗ್ರಾಂಥಿಕ ಭಾಷೆಯಲ್ಲೇ ಬರೆದೆ ನಾನು. ಅದೇ ರೀತಿ ಇನ್ನು ಹಳ್ಳಿಯ ಏನು ವಿಷಯ ವಸ್ತು ಏನಿದೆಯಲ್ಲ ಅದನ್ನ ನಾನು ಮಸ್ಕಿ ಭಾಷೆಯಲ್ಲಿ ಬರೆದಿದ್ದೀನಿ. ಇವು ಎರಡನ್ನ ಒಟ್ಟಿಗೆ ತರಬಹುದಾ ಬೇಡ ಅಂತ ಒಂದ್ ಸ್ವಲ್ಪ ಗೊಂದಲ ಅನ್ನಿಸ್ತು ನನಗೂ, ಈ ರೀತಿ ತರಬಹುದಾ ಅಂತ. ಆಮೇಲೆ ಇದು ಒಂದ್ ರೀತಿ ವಿಶೇಷವಾಗಿರುತ್ತೆ, ಒಟ್ಟಿಗೆ ತರಬಹುದು ಅಂತ ನಾನು ತಂದಿದ್ದೀನಿ ಈ ಒಂದು ಕೃತಿನ. ಇದು
ನಿಮಗೆ ಹಳ್ಳಿಯ ಮತ್ತು ನಗರದ ಆ ಹೆಣ್ಮಕ್ಳ ಅನುಭವದಲ್ಲಿ ಅಥವಾ ಅವ್ರು ಎದುರಿಸ್ತಾ ಇರುವ ಸವಾಲುಗಳಲ್ಲಿ, ಅವ್ರು ನಡೆಸ್ತಾ ಇರುವ ಹೋರಾಟದಲ್ಲಿ ಬಹಳ ನಿರ್ಣಾಯಕವಾದ ವ್ಯತ್ಯಾಸಗಳಿದೆ ಅನ್ಸುತ್ತಾ ಅಥವಾ ಸವಾಲುಗಳು ಒಂದೇ ಅಂತ ಅನ್ಸುತ್ತಾ?
ಸವಾಲುಗಳಲ್ಲಿ ಅಲ್ಲಿಯೂ ಶೋಷಣೆ ಇದೆ, ಸಂಘರ್ಷ ಇದೆ, ಎಲ್ಲನೂ ಇದೆ. ಹಳ್ಳಿಗಳಲ್ಲೂ ಇದೆ, ಅಕ್ಷರಸ್ಥರಲ್ಲೂ ಇದೆ, ಅನಕ್ಷರಸ್ಥರಲ್ಲಿಯೂ ಇದೆ. ನಮ್ಮ ಒಂದು ಸಾಮಾನ್ಯವಾದ ಒಂದು ತಿಳುವಳಿಕೆ ಒಂದು ಏನಾಗಿರುತ್ತೆ ಅಂದ್ರೆ, ಈ ಉದ್ಯೋಗ ಮಾಡುವಂತ ಮಹಿಳೆಯರಿಗೆ ಸಮಸ್ಯೆಗಳು ಇರೋದಿಲ್ಲ, ಅಥವಾ ಈ ಆರ್ಥಿಕ ಸ್ವಾತಂತ್ರ್ಯವನ್ನ ಹೊಂದಿದವರು ಸಮಸ್ಯೆಯನ್ನ ಅನುಭವಿಸೋದು ಅಂದ್ರೆ ಸಮಸ್ಯೆ ಇರಲ್ಲ ಅಂತ ಅನ್ನೊಂದು ತಿಳುವಳಿಕೆ ಇದೆ. ಬಟ್ ಹಾಗೇನು ಇಲ್ಲ. ನಾನು ಬಹಳ ಹತ್ತಿರದಿಂದ ನೋಡಿದ ಹಾಗೆ ಆರ್ಥಿಕವಾಗಿ ಸ್ವಾತಂತ್ರ್ಯ ಹೊಂದಿದವರು ಕೂಡ ಸಾಕಷ್ಟು ತಲ್ಲಣಗಳನ್ನ, ಸಾಕಷ್ಟು ಏನು ಬಹಳಷ್ಟು ಸಮಸ್ಯೆಗಳಿಗೆ ಒಳಗಾಗಿ ಅನುಭವಿಸೋದನ್ನ ನಾನು ಕಂಡಿದ್ದೀನಿ. ಹಾಗಾಗಿ ಬಹಳಷ್ಟು
ಇಂಟರ್ವ್ಯೂನ್ ಮಾಡ್ಬೋದಾದ್ರೆ ರೇಣುಕಾ, ನಾವು ಅನ್ಕೊಳ್ತೀವಿ ಆರ್ಥಿಕ ಸ್ವಾವಲಂಬನೆ ಬಹಳ ದೊಡ್ಡ ಬಿಡುಗಡೆಯನ್ನು ಕೊಡುತ್ತೆ ಹೆಣ್ಮಕ್ಳಿಗೆ ಅಂತ. ಅಂತಹ ದೊಡ್ಡ ಬಿಡುಗಡೆಯನ್ನು ಪಡ್ಕೊಂಡ್ಮೇಲೂ ಅವ್ರ ಸವಾಲುಗಳನ್ನ ಎದುರಿಸ್ತಾರೆ ಅಂದರೆ ಅದರ ನೆಲೆ ಯಾವುದು? ಯಾವ ಮೂಲಗಳಲ್ಲಿ, ಯಾವ ನೆಲೆಗಳಲ್ಲಿ ಅವರು ಸವಾಲುಗಳನ್ನ ಎದುರಿಸ್ತಾರೆ?
ಹೆಚ್ಚಾಗಿ ಅವರು ಮಾನಸಿಕ ಒಂದು ತಲ್ಲಣಗಳನ್ನ ಅವನ್ನ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ ಮತ್ತು ಬಿಡೋದಕ್ಕೂ ಆಗೋದಿಲ್ಲ. ಆ ರೀತಿಯ ಒಂದು ಸಮಸ್ಯೆಗಳು ಸಾಕಷ್ಟು ಬರ್ತವೆ. ಅವು ಮನೆಯ ಒಂದು ಸಂಬಂಧಗಳಲ್ಲೇ ಇರ್ಬೋದು ಅಥವಾ ಉದ್ಯೋಗ ಮಾಡುವಂತಹ ಒಂದು ಸ್ಥಳದಲ್ಲಿಯೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಮಹಿಳೆಯರು ಎದುರಿಸ್ತಾರೆ.
ಯಾಕೆ ಪ್ರಶ್ನೆಯನ್ನು ಇನ್ನೊಂಚೂರು ಬೆಳೆಸಬೇಕು ಅಂತ ನನ್ಗೆ ಅನ್ನಿಸ್ತಿದೆ ಅಂದರೆ, ಕೆಳವರ್ಗದ ಹೆಣ್ಮಕ್ಳಿಗೆ ತಮ್ಮ ಸಂಕಟಗಳನ್ನು ಚೀರಿ ಹೇಳೋದ್ರಲ್ಲಿ, ಕೂಗಿ ಹೇಳೋದ್ರಲ್ಲಿ ಏನು ಸಂಕೋಚ ಇರೋದಿಲ್ಲ ಅವ್ರಿಗೆ. ಆದರೆ ನಾವು ಮಧ್ಯಮ ವರ್ಗದ ಹೆಣ್ಮಕ್ಳು ಇರ್ತೀವಲ್ಲ, ನಮ್ಮನ್ನು ನಾವೇ ಉಸಿರು ಕಟ್ಟಿಸ್ಕೊಂಡು ಸಾಯೋಷ್ಟು ಇನ್ಯಾರೂ ಸಾಯೋದಿಲ್ಲ ಅಲ್ವಾ? ಯಾವುದನ್ನ ಅಕ್ಕ ಕಿಚ್ಚಿಲ್ಲದ ಬೇಗೆ ಎರಿಲ್ಲದ ಗಾಯ ಅಂತಾಳೋ, ಆ ಮಾನಸಿಕ ಹಿಂಸೆ, ಒತ್ತಡ, ಅದನ್ನು ಒತ್ತಡ ಅಂತ ಹೇಳಕ್ಕಾಗದೇ ಇರುವ ಸ್ಥಿತಿನಲ್ಲಿ ಹೆಣ್ಮಕ್ಳು ಒದ್ದಾಡ್ತಾ ಇರ್ತಾರೆ ಅಂತ ನನ್ಗನ್ಸುತ್ತೆ.
ಎಸ್, ಬಹಳ ಬಹಳ ಅರ್ಥಪೂರ್ಣವಾಗಿ ನೀವು ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ.
ನಿಮ್ಗೇನ್ ಅನ್ಸುತ್ತೆ?
ಯಾಕಂದ್ರೆ ಇದೇ ಪುಸ್ತಕದಲ್ಲಿ ಬರುವಂತಹ ಒಂದು ಗಂಡಾರ್ತಿ ಅಂತ ಏನು ಕತೆ ಇದೆ ನೋಡಿ, ಅದರಲ್ಲಿ ಮೌಲಮ್ಮ ಅನ್ನುವಂಥ ಒಬ್ಬ ಮಹಿಳೆ, ಆಕೆ ಅವರ ಸಮಾಜದವರೆಲ್ಲ ಬಂದು ನೀನು ಗಂಡಾರ್ತಿನ ಓರ್ಬಾರ್ದು ಅಂತ ಹೇಳಿದಾಗ, ನಿಮ್ಮನ್ನ ನಾವು ಕುಲದಿಂದ ಹೊರಗಡೆ ಇಡ್ತೀವಿ ಅಂತ ಹೇಳಿದಾಗ್ಲೂ ಕೂಡ ಆಕೆ ಧಿಕ್ಕರಿಸ್ತಾಳೆ ಅದನ್ನ. ನೀವ್ ಏನ್ ಮಾಡ್ತೀರೋ ಮಾಡ್ರಿ ಅಂತೇಳಿ ರಾಜಾರೋಷವಾಗಿ ಗಂಡಾರ್ತಿಯನ್ನು ಹೊತ್ಕೊಂಡು ಹೋಗ್ತಾಳೆ ಆಕೆ. ಇದು ಹಳ್ಳಿಯ ಮಹಿಳೆಯರ ಒಂದು ನಿರ್ಧಾರ. ಆದ್ರೆ ಪಟ್ಟಣದ ಒಂದು ಮಹಿಳೆಯರ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಅಂತ ಕುಲುಮೆ ಅನ್ನುವಂತಹ ಒಂದು ಕಥೆಯಲ್ಲಿ ಬಂದಿದೆ. ಆಕೆ ಆ ಒಂದು ತಾನು ಏನೆಲ್ಲ ಅನುಭವಿಸ್ತಾ ಇರ್ತಾಳಲ್ಲ ಗಂಡನ ಮನೆಯಲ್ಲಿ, ಅದನ್ನೆಲ್ಲವನ್ನು ತಾಳಲಾರದೆ ಆಕೆ ಏನ್ ಮಾಡಿರ್ತಾಳೆ, ಲಾಯರಿಗೆ ಫೋನ್ ಮಾಡಿರ್ತಾಳೆ, ನನಗೆ ಡೈವರ್ಸ್ ಬೇಕು ಅಂತ. ಆದ್ರೆ ಅದೇ ಸಮಯಕ್ಕೆ ತವ್ರ ಮನೆಯವರು ಎಲ್ಲರೂ ಬರ್ತಾರೆ. ಬಂದು ಆಕೆ ಅಂದ್ರೆ ಸಂಬಂಧಿಕರನ್ನ ಎಲ್ಲರನ್ನು ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟಿರ್ತಾರೆ ಈಕೆ ಮನೆಗೆ. ಆ ಮನೆಯ ಬೆಂಗಳೂರಿನಂತಹ ದೊಡ್ಡ ನಗರದ ದೊಡ್ಡ ಮನೆಯ ಬಣ್ಣದ ಲೈಟಿನ ಅದೇ ಬಣ್ಣ ಬಣ್ಣದ ಬೆಳಕಿನ ಎಲ್ಲವನ್ನು ನೋಡಿ ಅವರು ವರ್ಣಿಸ್ತಾ ವರ್ಣಿಸ್ತಾ ಇದ್ದಾಗ ಈಕೆ ತಂದೆ ತಾಯಿಯ ಖುಷಿಯನ್ನೆಲ್ಲವನ್ನ ನೋಡ್ತಾ ತನ್ನ ಸಂಕಟಗಳನ್ನೆಲ್ಲವನ್ನ ಅಲ್ಲೇ ಅದುಮಿಟ್ಕೊಂಡು ಬಿಡ್ತಾಳೆ. ಈ ರೀತಿಯ ಸಾಕಷ್ಟು ಹೊರಹಾಕಲಾಗ, ಈಗ ಮೇಡಮ್ ಹೇಳಿದ್ರಲ್ಲ, ಗಟ್ಟಿಯಾಗಿ ಹೇಳಿಕೊಳ್ಳಲಾಗದಂತ ಹಲವು ತಲ್ಲಣಗಳನ್ನ ನಗರ ಪ್ರದೇಶದಲ್ಲಿ ಮಹಿಳೆಯರು ಅನುಭವಿಸ್ತಾ ಇದ್ದಾರೆ.
ವಸುಂಧರಾ, ನಿಮಗೂ ರೇಣುಕಾ ಅವರು ತುಂಬ ವರ್ಷದಿಂದ ಗೊತ್ತಿದ್ದಾರೆ. ರೇಣುಕಾ ಅವರ ವ್ಯಕ್ತಿತ್ವ, ಒಬ್ಬ ಲೇಖಕಿಯಾಗಿ ಮತ್ತು ಒಬ್ಬ ಪ್ರಕಾಶಕಿಯಾಗಿ ಅವ್ರು ಬೆಳೆದು ಬಂದ ಬಗೆಯ ಬಗೆಗೆ ಕೆಲವು ಮಾತು.
ರೇಣುಕಾ, ಅಭಿನಂದನೆಗಳು. ನಿಮ್ಮ ಕಥಾ ಸಂಕಲನ ಪ್ರಕಟ ಆಗಿರೋದು ತುಂಬ ಸಂತೋಷದ ಸಂಗತಿ. ಮತ್ತೆ ನೀವು ಮಸ್ಕಿ ಅಂತಹ ಸಣ್ಣ ಗ್ರಾಮದಲ್ಲಿ, ಏಕೆಂದರೆ ನಾನು ರಾಯಚೂರಿನವಳೆ, ಅಲ್ಲೇ ಮಸ್ಕಿ ಪಕ್ಕದ ಊರಲ್ಲೇ ನನ್ನ ತಂದೆ ಜಮೀನು ಕೂಡ ಇದೆ, ಹೊಲ ಇದೆ. ಸೊ ನಂಗೆ ಗೊತ್ತು ಅಲ್ಲಿ ಇವತ್ತು ಕೂಡ ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿ. ಏಕೆಂದ್ರೆ ನಾವು ಈ ಕಡೆ ಬೆಂಗಳೂರು ಮೈಸೂರಿನವ್ರು ನೋಡಿದಾಗ ಅಲ್ಲಿಯ ಭಾಗ ಒಂದು 50 ವರ್ಷ ಹಿಂದೆ ಇರುವಂತಹ ಸ್ಥಿತಿಯಲ್ಲಿ ಅಲ್ಲಿಯ ಸಾಂಸ್ಕೃತಿಕ ವಾತಾವರಣ ಇರ್ಬೋದು, ಸಾಹಿತ್ಯಿಕ ವಾತಾವರಣ ಇರ್ಬೋದು. ಅಂತಹ ಪ್ರದೇಶದಲ್ಲಿ ಒಂದು ಪುಸ್ತಕದ ಅಂಗಡಿನೂ ತೆರೆದು ಜನರನ್ನ ಪುಸ್ತಕದ ಓದಿನೆಡೆಗೆ, ಪುಸ್ತಕ ಪ್ರೀತಿಯನ್ನ ಹುಟ್ಟಿಸುವಲ್ಲಿ ಕೂಡ ತಾವು ಶ್ರಮಿಸ್ತಾ ಇದ್ದೀರಾ. ಸೊ ಆ ಬಗ್ಗೆ ಮತ್ತೆ ಪ್ರಕಾಶಕರಾಗಿ, ಏಕೆಂದ್ರೆ ಇವತ್ತು ಪ್ರಕಾಶನ ಉದ್ಯಮ ಯಾಕೆಂದ್ರೆ ಓದುಗರು ಪುಸ್ತಕ ಕೊಳ್ಳುವವರೇ ಇಲ್ಲ, ಪುಸ್ತಕ ಪ್ರಕಟ ಮಾಡೋದೇ ಕಷ್ಟ, ಅದರಲ್ಲೂ ಕವಿತೆಗಳ ಪ್ರಕಟಣೆ ಅಂತೂ ಯಾರು ಮಾಡೋದೇ ಇಲ್ಲ, ಪ್ರಕಾಶಕರು ಕಾವ್ಯದ ನಿಲ್ಲಿಸಬಿಟ್ಟಿದ್ದಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ತಾವು ಒಬ್ಬ ಲೇಖಕಿಯಾಗಿ ಮತ್ತೆ ಪ್ರಕಾಶಕಿಯಾಗಿ ಪ್ರಕಾಶನ ಉದ್ಯಮದ ಬಗ್ಗೆ ತಮಗೆ ಏನ್ ಅನ್ಸುತ್ತೆ ಮತ್ತೆ ನಿಮ್ಮ ಅನುಭವ, ಇಷ್ಟು ವರ್ಷಗಳ ಅನುಭವದಲ್ಲಿ ಅದು ಉದ್ಯಮ ಅಂತ ಹೇಳ್ಬೇಕಾ ಅಲ್ವಾ? ಯಾಕೆಂದ್ರೆ ಮೊದಲು ಸೇವೆಯ ಭಾಗವಾಗಿದ್ದದು. ಸಮೀರ್ ಅವರು ಇದ್ದಾರೆ, ಮನೋಹರ್ ಗ್ರಂಥಮಾಲಾ ಇವರು ಹೋದ್ರ ಅಂತ. ಸೊ ಹಾಗಾಗಿ ಆ ಹಿಂದೆ ಯಾವ ರೀತಿಯಲ್ಲಿತ್ತು ಪ್ರಕಾಶನ, ಇವತ್ತು ಅದರ ಇದು ಸ್ವರೂಪನೇ ಬದಲಾಗಿದೆ. ಹಾಗಾಗಿ ಅದ್ರ ಬಗ್ಗೆ ತಾವೇನ್ ಹೇಳೋದಕ್ಕೆ ಬಯಸ್ತೀರಿ?
2006ರಲ್ಲಿ ನಾವು ಭಂಡಾರ ಪ್ರಕಾಶನವನ್ನು ಪ್ರಾರಂಭ ಮಾಡಿದ್ವಿ. ಅದೇ ಹೈದರಾಬಾದ್ ಕರ್ನಾಟಕದ ಒಂದು ಚಿಕ್ಕ ಹಳ್ಳಿಯಲ್ಲಿ ನಾವು ಪ್ರಾರಂಭ ಮಾಡಿದಾಗ ಸುಮಾರು ಜನ ಎಲ್ಲ ನಮಗೊಂದು ರೀತಿಯಲ್ಲಿ ಬೈದರು, ಇವ್ರಿಗೇನಪ್ಪ ತಲೆ ಕೆಟ್ಟಿದೆ ಅನ್ಸುತ್ತೆ, ಪುಸ್ತಕ ಮಾರಿ ಬದುಕಿದವರು ಯಾರಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ನಮಗೆ ಬಂದವು. ಆದರೂ ಕೂಡ ನಾನು ಮತ್ತು ನಮ್ಮ ಅಣ್ಣಂದರು ಸಾಹಿತ್ಯದಲ್ಲಿ ಸಾಕಷ್ಟು ಆಸಕ್ತಿ ಇದ್ದವರಾಗಿದ್ದರಿಂದ ನಾವು ಆದ್ರಾಗ್ಲಿ ಏನೇ ಆದರೂ ಆಗಲಿ ಇದನ್ನು ಮುಂದುವರ್ಸೋಣ ಅಂತೇಳಿ ನಿರಂತರವಾಗಿ 2006ರಿಂದ ಇಲ್ಲಿವರೆಗೂ ಕೂಡ ನಾವು ಅದನ್ನು ಪುಸ್ತಕಗಳನ್ನು ಪ್ರಕಟ ಮಾಡ್ತಾ ಬಂದಿದ್ದೀವಿ. ನಮ್ಮ ಪ್ರಕಾಶನದ ವಿಶೇಷತೆ ಏನಂದರೆ, ಒಂದು ನಾವು ಸಂಶೋಧನಾ ಪುಸ್ತಕಗಳಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟಿದ್ರಿಂದ ಸಂಶೋಧನಾ ಪುಸ್ತಕಗಳನ್ನೇ ಹೆಚ್ಚು ನಾವು ಮಾಡ್ತಾ ಇದ್ದೀವಿ, ಪ್ರಿಂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮದು ಒಂದು ಮಾರಾಟ ಉದ್ಯಮ ಅಂದಾಗ ನಮ್ಮ ಪುಸ್ತಕದ ಮಾರಾಟದ ಒಂದು ಮಾರಾಟ ಸ್ವಲ್ಪ ಕಡಿಮೆ ಇದೆ. ಆದರೆ ಒಂದು ಒಳ್ಳೇದು ಏನಂದ್ರೆ, ನಾವು ಬೇರೆ ಬೇರೆ ಎಲ್ಲ ಪ್ರಕಾಶಕರ ಪುಸ್ತಕಗಳನ್ನು ಕೂಡ ನಾವು ತೆಗೆದುಕೊಂಡು ಮಾರಾಟ ಮಾಡ್ತಾ ಇದ್ದೀವಿ. ಅದು ಚೆನ್ನಾಗಿದೆ. ಇವತ್ತಿಗೂ ನಗರ ಪ್ರದೇಶದಲ್ಲಿ ಇರ್ಬೋದು, ಹಳ್ಳಿಯಲ್ಲೇ ಇರ್ಬೋದು, ಜನರು ಪುಸ್ತಕವನ್ನ ಕೊಂಡ್ಕೊಂಡು ಓದ್ತಾ ಇದ್ದಾರೆ. ಆಮೇಲೆ ಪುಸ್ತಕದ ಒಂದು ಪರಿಚಯನೇ ಇಲ್ಲದಂಥವರಿಗೆಲ್ಲ ನಾವು ನವೆಂಬರ್ ತಿಂಗಳಲ್ಲಿ ಇಡೀ ಪುಸ್ತಕ ಜಾತ್ರೆ ಅಂತೇಳಿ ಒಂದು ಗಾಡಿಯನ್ನು ತಗೊಂಡು ಹಳ್ಳಿ ಹಳ್ಳಿಗೂ ಹೋಗಿ, ಒಂದು ಅಂಗಡಿ ಮನೆ ಮನೆಗೂ ಹೋಗಿ ಪುಸ್ತಕಗಳನ್ನು ಪರಿಚಯಿಸುವಂಥದ್ದನ್ನು ಕೂಡ ನಾವು 2014ರಲ್ಲಿ ಮಾಡಿದ್ವಿ. ಹಾಗಾಗಿ ಆ ಭಾಗದಲ್ಲಿ ಸಾಕಷ್ಟು ಜನ ಓದುಗರು ಹುಟ್ಕೊಂಡ್ರು, ಹೊಸಬ್ರು ಅಂತ ಹೇಳ್ಬೋದು. ಸೊ ಹಾಗಾಗಿ ಈಗಲೂ ಕೂಡ ಅಲ್ಲಿ ರೈತರಿರ್ಬೋದು, ಯಾವುದೋ ಒಂದು ಕಿರಾಣಿ ಅಂಗಡಿಯಲ್ಲಿ ಇರುವಂಥವ್ರು ಇರ್ಬೋದು, ಪದೇ ಪದೇ ಬಂದು ಮತ್ತೆ ಪುಸ್ತಕಗಳನ್ನ ಕೊಂಡುಕೊಂಡು ಓದುವಂಥದ್ದು ಕೂಡ ಅಲ್ಲಿ ನಡೆದಿದೆ. ಸೊ ಹೀಗಾಗಿ ನಮಗೆ ಹೆಚ್ಚಿನ ಒಂದು ಲಾಭ ಅನ್ನುವಂಥದ್ದು, ಉದ್ಯಮ ಅಂತ ಲಾಭ ಅನ್ನುವಂಥದ್ದು ಇಲ್ಲದೆ ಇದ್ರೂ ಕೂಡ ನಮಗೆ ಅದರಲ್ಲಿ ಸಂತೋಷ ಇದೆ. ಹಾಗಾಗಿ ನಾವು ಆ ಪ್ರಕಾಶನವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸುಮ್ಮನೆ ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ, ಯಾವಾಗ ಬರೀತೀರಾ ನೀವು? ಬೆಳಗ್ಗೆನಾ ರಾತ್ರಿನಾ?
ಇದನ್ನ ತುಂಬಾ ಜನ ಕೇಳ್ತಾರೆ. ನಾನು ಯಾವಾಗ್ಲೂ ತಮಾಷೆಯಾದ ಉತ್ತರವನ್ನ ಇದಕ್ಕೆ ಕೊಡ್ತೀನಿ. ಏನಂದ್ರೆ, ಹೆಣ್ಮಕ್ಳು ಏನಾದ್ರೂ ಬರೆಯೋಕ್ ಕೂತ್ರೆ ಅಥವಾ ಗಂಡ್ಮಕ್ಳು ಬರೆಯೋಕ್ ಕೂತಾಗ ಫಸ್ಟ್ ಏನ್ ಬರುತ್ತೆ, ಒಂದ್ ಕಪ್ ಚಾ ಮಾಡ್ಕೊಡು ಅಂತ ಸೌಂಡ್. ಗಂಡ್ಮಕ್ಳು ಬರೆಯೋಕ್ ಕೂತ್ರೆ ಈ ಕಡೆಯಿಂದ ಆ ಕಡೆ ಹೋಗುತ್ತೆ, ಹೆಣ್ಮಕ್ಳು ಬರೆಯೋಕ್ ಕೂತ್ರೆ ಆ ಕಡೆಯಿಂದ ಈ ಕಡೆ ಬರುತ್ತೆ. ನಾವು ಎದ್ದು ಹೋಗಿ ಚಾ ಮಾಡ್ಕೊಟ್ಟು ಬರೋಷ್ಟೊತ್ತಿಗೆ ನಮ್ಮ ಪಾತ್ರಗಳೆಲ್ಲವೂ ಲಾಂಗ್ ಜರ್ನಿ ಹೋಗ್ಬಿಟ್ಟಿರ್ತವೆ ಅಂತ ನಾನು ಯಾವಾಗ್ಲೂ ತಮಾಷೆ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಇಷ್ಟೆಲ್ಲ ಅದು ಇದು ಅದು ಇದು ಎಲ್ಲ ಜಂಜಾಟದ ನಡುವೆ ನಾನು ಬರೆಯೋದು ಯಾವಾಗಂದ್ರೆ, ಅದು ಯಾವಾಗ ಬರಿಬೇಕನ್ಸುತ್ತೋ ಆವಾಗಂತೂ ಬರೆಯೋದಕ್ಕಾಗಲ್ಲ. ಅದು ಏನ್ ಬರಿಬೇಕು ಅನ್ಸುತ್ತೋ ಅದನ್ನೆಲ್ಲ ಒಂದ್ ಪಾಯಿಂಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನ್ ಸಮಯ ಸಿಕ್ಕಾಗ ಬರಿತೀನಿ. ಹೆಚ್ಚಾಗಿ ರಾತ್ರಿ ಸಮಯದಲ್ಲೇ ನಾನು ಹೆಚ್ಚು ಬರಿತೀನಿ, ಆವಾಗ್ಲೇ ನನಗೆ ಸಮಯ ಸಿಕ್ಕೋದು.
ನಮಗೆ ಹೆಣ್ಮಕ್ಳಿಗೆ ರಾತ್ರಿ ಮತ್ತು ಹಗಲಿನ ಪರಿವೆನೇ ಇರಲ್ವಲ್ಲ ಅಲ್ವಾ? ಅಂದರೆ ಯಾಕೆ ಈ ಪ್ರಶ್ನೆ ನಾನು ಕೇಳಿದೆ ಅಂತಂದರೆ, ಬರವಣಿಗೆ ಅನ್ನೋದು ಹೆಣ್ಮಕ್ಳಿಗೆ ಬೇರೆನಾ ಗಂಡಿಗೆ ಬೇರೆನಾ ಅನ್ನೋ ಒಂದು ಪ್ರಶ್ನೆ ಯಾವಾಗಲೂ ಇರುತ್ತೆ ನಮಗೆ. ನನಗೆ ಯಾವಾಗಲೂ ಅನ್ಸೋದೇನು ಅಂದರೆ, ಪುರುಷರಿಗೆ ಬರವಣಿಗೆ ಅನ್ನೋದು ಒಂದು ಕಿರೀಟ, ಅದು ಅವರ ಹೆಗ್ಗಳಿಕೆಯನ್ನು ಹೆಚ್ಚು ಮಾಡ್ತಾ ಹೆಚ್ಚು ಮಾಡ್ತಾ ಹೋಗುತ್ತೆ. ನಮ್ಗೆ ಹೆಣ್ಮಕ್ಳಿಗೆ ಬರೀಲೇಬೇಕು ಅನ್ನುವ ದುರ್ದಮ್ಯತೆ ಯಾಕಿರುತ್ತೆ ಅಂತಂದರೆ, ಅದು ನನ್ನನ್ನು ನಾನೇ ನೋಡ್ಕೊಳ್ಳುವ, ನನ್ನನ್ನು ನಾನೇ ಕಟ್ಕೊಳ್ಳುವ, ನನ್ನನ್ನು ನಾನೇ ರಚಿಸ್ಕೊಳ್ಳುವ ಒಂದು ಪ್ರಾಸೆಸ್ ಕೂಡ ಆಗಿರುತ್ತೆ ಅಂತ. ಅದರಿಂದಲೇ ಎಲ್ಲ ಲೇಖಕರು ಲೇಖಕಿಯರು ಬರೆಯೋದು ಆಳದಿಂದಲೇ ಅನ್ನೋದ್ರ ಬಗ್ಗೆ ನನಗೇನು ಪ್ರಶ್ನೆ ಇಲ್ಲ. ನಾನು ಕೇಳ್ತಾ ಇರೋದು ಏನು ಅಂತಂದರೆ, 3 ಉಪದ್ವ್ಯಾಪಗಳಲ್ಲಿ ಅವಳು ತನ್ನ ಜೀವನದಿಂದಲೇ ಸಮಯನ ಕದ್ದು ಕದ್ದು ಬರಿಬೇಕಲ್ಲ ಅವಳು, ಅದನ್ನು ಹೊಂಚ್ಕೊಂಡು ಬರಿಬೇಕಲ್ಲ ಅವಳು ಅಲ್ವಾ? When it is a privilege for a men, ಬರವಣಿಗೆ ಅನ್ನೋದು ಗಂಡಸರಿಗೊಂದು ಪ್ರಿವಿಲೇಜ್, ಆದರೆ ಹೆಣ್ಮಕ್ಳಿಗೆ ಹಾಗಿರೋದಿಲ್ಲ ಅಲ್ವಾ? ಆ ದೃಷ್ಟಿಯಿಂದ ನಾನು ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಎಲ್ಲ ಲೇಖಕಿಯರಿಗೂ ಕೇಳ್ತಾ ಇರ್ತೀನಿ. ಬೆಳಗ್ಗೆಯಿಂದ ಹಿಂಗೆ ಒಂಚೂರು ಜಗಳದ ವಾತಾವರಣವೇ ಇದೆ. ಲೋಕಾಪುರವರು ಕೆಲವು ಜಗಳದ ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ರು ಮುಂಚಿನ ಸೆಷನ್ನಲ್ಲಿ. ಈ ಜಗಳ it's on and on and on, ಅದು ಮುಂದುವರಿತಾನೇ ಇರುತ್ತೆ. ನಾವು ಹೀಗೆ ಮುಂದುವರಿತಾ ಇರೋದ್ರಲ್ಲೇ ನಮ್ಮ ಹೆಚ್ಚುಗಾರಿಕೆ ಇದೆ ಹೆಣ್ಮಕ್ಳದ್ದು ಅಂತ ನನಗನ್ಸುತ್ತೆ. ನಾವು ಬಿಟ್ಕೊಡೋರಲ್ಲ ಅಲ್ವಾ ರೇಣುಕಾ? ಹೆಣ್ಮಕ್ಳು ಬೇಸಿಕಲಿ ನಾವು ಬಿಟ್ಕೊಡೋರಲ್ಲ.
ಅಲ್ವಾ? ಅಂದರೆ ನಮಗೆ ಒಂದು ಕಿಟಕಿ ತೆಗೆದ್ರೆ ಅದನ್ನು ಬಾಗ್ಲಾಗ ಹೆಂಗೆ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರುತ್ತೆ ಅಲ್ವಾ? ಅದಕ್ಕೆ ವಸುಂಧರಾನು ಒಂದು ಉದಾಹರಣೆ, ನೀವು ಒಂದು ಉದಾಹರಣೆ ಅಂತ ಅನ್ಸುತ್ತೆ. ಇಂಥ ಒಂದು ಸಣ್ಣ ಒಳ್ಳೆಯ ಅರ್ಥಪೂರ್ಣವಾದ ಮಾತುಕತೆಯನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟ BookBrahmaಗೆ ವಂದಿಸಿ ನಮ್ಮ ಇವತ್ತಿನ ಚರ್ಚೆಯನ್ನು ಮುಗಿಸೋಣ. Thank you.
Thank you.